ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚಂದ್ರಾಬಾಯಿ, ವನಿತೆ ಕನ್ನಡ ವಾಹಿನಿಯ ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣದ ಐದನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಂಚಿಕೆಯನ್ನು ಆರಂಭಿಸೋದಕ್ಕೆ ಮುಂಚೆ ಒಂದು ಸಣ್ಣ ಮಾಹಿತಿ. ಯಶಸ್ವಿ ಪುಸ್ತಕ, ಋಣ ಪುಸ್ತಕ ಹಾಗೂ ಇನ್ನಿತರ ಎಲ್ಲ ವಿಡಿಯೋಗಳ ಪ್ಲೇಲಿಸ್ಟು ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀನಿ. ಈಗ ಪುಸ್ತಕ ಪಠಣವನ್ನು ಕೇಳುವ ಸಮಯ. ಉತ್ತರೆ ಮೊದಲ ಟರ್ಮಿನ ಪರೀಕ್ಷೆಯಲ್ಲಿ ಎಲ್ಲರ ನಿರೀಕ್ಷೆಯನ್ನು ಮೀರಿ ಉತ್ತಮವಾದ ಅಂಕಗಳನ್ನು ಎಲ್ಲ ವಿಷಯದಲ್ಲಿ ಗಳಿಸಿದ್ದಳು. ಅದರಿಂದ ಪ್ರತಿಯೊಬ್ಬರೂ ಅವಳನ್ನು ಅಸೂಯೆಯಿಂದ ನೋಡುತ್ತಿದ್ದರು. ಆದರೆ ಇದರ ಪರಿವೇ ಅವಳಿಗೆ ಇರಲಿಲ್ಲ. ಒಂದು ಟರ್ಮಿನಲ್ಲಿ ಅವಳಿಗೆ ಅರವಿಂದ, ಸುಬ್ಬು, ಜಾನಕಿಯ ಸ್ನೇಹವಾಗಿತ್ತು. ಅವರು ಅನೇಕ ವಿಷಯಗಳನ್ನು ಒಟ್ಟಿಗೆ ತೆಗೆದುಕೊಂಡರೂ ಒಬ್ಬರ ಮೇಲೆ ಒಬ್ಬರಿಗೆ ಅಸೂಯೆ ಇರಲಿಲ್ಲ. ಅರವಿಂದನ ಸರಳ ಸ್ವಭಾವವು ಉತ್ತರೆಗೆ ಹಿಡಿಸಿತ್ತು. ಜಾನಕಿಯಂತೂ ಪರಮ ಆಪ್ತ ಸ್ನೇಹಿತೆ. ರಾಮಾರಾವು ಮೊಮ್ಮಗಳ ಈ ಉತ್ಕರ್ಷೆ ಕಂಡು ಆನಂದಿತರಾದರು. ವೆಂಕಟೇಶ್ವರರಾವು ಮುಂದಿನ ಯೋಜನೆಯಲ್ಲಿ ಮಗ್ನರಾದರು. ಮುಂದೆ ಬರಲಿರುವ ಚಂಡಮಾರುತದ ಕಲ್ಪನೆಯಿಲ್ಲದೆ ಉತ್ತರೆ ತನ್ನ ಸಹಪಾಠಿಗಳ ಜೊತೆ ಎರಡನೇ ಟರ್ಮಿಗೆ ಕಾಲಿರಿಸಿದಳು. ಒಂದು ದಿನ ಅಚ್ಚರಿ ಎನ್ನುವಂತೆ ಸುಷ್ಮಾ ಉತ್ತರೆಯ ಹಾಸಿಗೆ ಮೇಲೆ ಬಂದು ಕುಳಿತಳು. ಉತ್ತರ, ಹೇಗಿದೆ ಎರಡನೇ ಟರ್ಮ್? ಇದು ಪ್ರಪ್ರಥಮ ಮಾತು. ಈಗ ತಾನೇ ಶುರುವಾಗಿದೆ. ನೀನು ಹೇಗೆ ಇದ್ದಿ ಸುಷ್ಮಾ? ನನಗೆ ಬಹಳ ನಿರಾಶೆಯಾಗಿದೆ. ಒಂದು ಅರ್ಧ ವರ್ಷದಿಂದ ನಾನು ಮಾಡಿದ ರಿಸರ್ಚ್ ವೇಸ್ಟ್ ಅನಿಸುತ್ತಿದೆ. ಯಾಕೆ ಸುಷ್ಮಾ? ಅಯ್ಯೋ, ಈ ರಿಸರ್ಚ್ ಹೀಗೆಯೇ. ಒಂದೊಂದು ಬಾರಿ ಐದು ಆರು ವರ್ಷ ಬೇಕಾಗಬಹುದೋ ಏನೋ ಎಂದು ಭಯ ಆಗ್ತಿದೆ. ನಿಮ್ಮದು ಎಂಜಿನಿಯರಿಂಗ್ ನೋಡು ಎಷ್ಟು ಚೆನ್ನಾಗಿದೆ. ನೀನು ಜಾನಕಿ ಎರಡು ವರ್ಷದಲ್ಲಿ ಮುಗಿಸಿ ಹೊರಗೆ ಹೋಗುತ್ತೀರಿ. ಉತ್ತರಾಗೆ ಏನು ಉತ್ತರ ಹೇಳಬೇಕು ತಿಳಿಯದು. ನನ್ನ ಸಮಸ್ಯೆಗಳೇ ಈ ತರಹದ್ದು. ನಾನು ಅದೃಷ್ಟಹೀನಳು. ನಾನು ಮಾಡುವ ಕೆಲಸ ಬೇರೆ ಯಾರೋ ಮಾಡಿದ್ದಾರಂತೆ. ಹೀಗಾಗಿ ಮತ್ತೆ ಹೊಸ ಪ್ರಾಬ್ಲಮ್ ತೆಗೆದುಕೋಬೇಕು. ಮತ್ತೆ ದುಡಿಯಬೇಕು. ನನಗಂತೂ ಜೀವನ ಬೇಸರವಾಗಿದೆ. ನಮ್ಮ ಗೈಡ್ ಬೇರೆ ಒಂದು ವರ್ಷ ವಿದೇಶಕ್ಕೆ ಹೋಗುತ್ತಾರೆ. ಸುಷ್ಮಾ ನಿರಾಶೆಗಳ ಸರಮಾಲೆಯನ್ನು ಹೇಳಿದಳು. ಸಂಶೋಧನೆಗಳಲ್ಲಿ ನಿರಾಶೆ ಅತೀ ಸಾಮಾನ್ಯ. ಅದನ್ನು ತಡೆಯುವ ಶಕ್ತಿ ಇದ್ದರೆ ಮಾತ್ರ ಈ ತರಹದ ಆತಂಕವನ್ನು ಎದುರಿಸಬಹುದು. ಇಲ್ಲವಾದರೆ ಹೇಗೆ? ಉತ್ತರ ಜಾನಕಿಗೆ ಹೇಳಿದಾಗ, ಉತ್ತರ, ಎಲ್ಲರಿಗೂ ಕಷ್ಟಗಳಿವೆ. ಕಷ್ಟವಿಲ್ಲದವರು ಯಾರು? ನಮ್ಮ ನಮ್ಮ ಸಮಸ್ಯೆಯ ಪರಿಹಾರ ನಾವೇ ಕಂಡುಕೊಳ್ಳಬೇಕು. ಜಾನಕಿಯ ಸ್ನೇಹಿತರ ವರ್ತುಳವೇ ಬೇರೆ. ಅವಳು ಉತ್ತರೆಯಂತೆ ಸಂಕೋಚದವಳಲ್ಲ. ಅಲ್ಲದೆ ಓದಿನಲ್ಲಿ ಅವಳಂತೆ ಮುಂದೂ ಇಲ್ಲ. ಇದೇ ವಾತಾವರಣದಲ್ಲಿ ಮೂರು ವರ್ಷ ಕಳೆದದ್ದರಿಂದ ಈ ಜೀವನವು ಅವಳಿಗೆ ಒಗ್ಗಿ ಹೋಗಿತ್ತು. ಅವಳಿಗಿಂತ ಹಿರಿಯರ, ಕಿರಿಯರ, ಉಪಾಧ್ಯಾಯರ ಪರಿಚಯವೂ ಇದ್ದಿತು.
ಕೇವಲ ಓದೇ ಅವಳ ಜೀವನವಾಗಿರಲಿಲ್ಲ. ಮುಂದೆ ಅಮೆರಿಕೆಯಲ್ಲಿ ಪಿ. ಹೆಚ್. ಡಿ ಮಾಡುವ ವಿಚಾರ ಅವಳ ಮನದಲ್ಲಿ ಇದ್ದರೂ ಯಾರಿಗೂ ಹೇಳಿರಲಿಲ್ಲ. ಅದಕ್ಕಾಗಿ ಸಿದ್ಧತೆ ಮಾತ್ರ ನಡೆಸಿದ್ದಳು. ಸುಬ್ಬಾರಾವ್ ಪ್ರತಿದಿನ ಹಳೆಯ ಸೈಕಲ್ ಮೇಲೆ ಕ್ಲಾಸ್ಗೆ ಬರುತ್ತಿದ್ದ. ಬರುವಾಗ ತನ್ನೊಡನೆ ಊಟದ ಡಬ್ಬಿ ಸಹಿತ ತರುತ್ತಿದ್ದ. ಮೊದಲನೇ ಟರ್ಮಿನಲ್ಲಿ ಅರವಿಂದನೂ ಅವನೂ ಒಂದೇ ವಿಷಯ ತೆಗೆದುಕೊಂಡಿದ್ದರು. ಉದಾರಿಯಾದ ಅರವಿಂದ ಸುಬ್ಬುವಿಗೆ ತನ್ನ ಕೋಣೆಗೆ ವಿಶ್ರಾಂತಿಗಾಗಿ ಕರೆಯುತ್ತಿದ್ದ. ಮಧ್ಯಾಹ್ನದ ವೇಳೆಯಲ್ಲಿ ಕೆಲಸ, ಕ್ಲಾಸು ಇಲ್ಲದಾಗ ಅರವಿಂದನ ಹಾಸ್ಟೆಲ್ ಕೋಣೆ ಎನ್ ನೈಂಟೀನ್ ಅವನ ರೂಮೇ ಆಗಿತ್ತು. ಜಾನಕಿಗೆ ಅನೇಕ ಗೆಳತಿಯರು. ಆದರೆ ಎಲ್ಲರ ಗುರಿ ಆದಷ್ಟು ಬೇಗನೆ ತಮ್ಮ ಕೆಲಸ, ಓದು ಮುಗಿಸಿ ಹೊರಗೆ ಹೋಗುವುದು ಆಗಿತ್ತು. ಆದ್ದರಿಂದ ಎಲ್ಲ ಹುಡುಗಿಯರು ಉಳಿದ ಕಾಲೇಜ್ ಹಾಸ್ಟೆಲ್ ತರಹ ಅಲ್ಲಿ ಇಲ್ಲಿ ಕುಳಿತು ಹರಟೆ ಹೊಡೆಯುತ್ತಿರಲಿಲ್ಲ. ಸದಾಕಾಲವೂ ಲೈಬ್ರರಿ, ಲ್ಯಾಬೋರೇಟರಿ ಅಥವಾ ಓದಿನ ಪ್ರಪಂಚದಲ್ಲಿ ಮುಳುಗುತ್ತಿದ್ದರು. ಈ ಸ್ಥಳ ಆಮೋದ, ಪ್ರಮೋದದ ತಾಣವಾಗಿರಲಿಲ್ಲ. ಬದಲು ಓದಿನ ವಿದ್ಯೆಯ ಆವರಣವಾಗಿತ್ತು. ಇಂಥ ಗಂಭೀರ ವಾತಾವರಣದಲ್ಲಿಯೂ ಜಾನಕಿಯ ಕಿಲಕಿಲ ನಗು ಕೇಳಿಬರುತ್ತಿತ್ತು. ಉತ್ತರೆಗೆ ಈಗ ಈ ಇನ್ಸ್ಟಿಟ್ಯೂಟ್ ಚಿರಪರಿಚಿತವೇನೋ ಅನಿಸಿತು. ಈ ಕಂಪ್ಯೂಟರ್ ಕ್ಲಾಸ್ ಜಾನಕಿ ಮೊದಲೇ ತೆಗೆದುಕೊಂಡಿದ್ದರಿಂದ ಈಗ ಕ್ಲಾಸಿಗೆ ಬರುತ್ತಿರಲಿಲ್ಲ. ಉತ್ತರಾಗೆ ಮೊದಲ ದಿನ ಕಂಪ್ಯೂಟರ್ ಕ್ಲಾಸಿಗೆ ಹೋಗುವಾಗ ಭಯ, ಆತುರ. ಜಾನಕಿ ಬೇರೆ ಉತ್ತರಾ, ಎರಡು ನಿಮಿಷ ತಡ ಮಾಡಿ ಹೋದರೂ ಪ್ರೊಫೆಸರ್ ಹೊರಗೆ ಕಳಿಸುತ್ತಾರೆ ಎಂದು ಹೆದರಿಸಿದ್ದಳು. ಇದು ಎರಡನೇ ಟರ್ಮಿನ ಮೊದಲ ವಿಷಯ. ಸೋಮವಾರ ತಿಂಡಿಯ ಸಾಲು ಬೇರೆ ಬಹಳ ಉದ್ದವಾಗಿತ್ತು. ಉತ್ತರಾ ತಿಂಡಿಯನ್ನು ತಿನ್ನದೆ ಬೇಗನೆ ಪುಸ್ತಕವನ್ನು ಜೋಡಿಸಿಕೊಂಡು ಲೆಕ್ಚರ್ಗೆ ಹೋದಾಗ ಲೆಕ್ಚರ್ ಕೋಣೆಯ ಬಾಗಿಲು ಹಾಕಿತ್ತು. ಬಾಗಿಲು ಸಂದಿಯಿಂದ ನೋಡಿದಾಗ ವಿದ್ಯಾರ್ಥಿಗಳಿಗೆ ಬೆನ್ನು ಮಾಡಿ ಗಣಿತ ಈಕ್ವೇಶನ್ ಬರೆಯುತ್ತ ನಿಂತ ಪ್ರೊಫೆಸರ್ ಕಂಡು ಇದ್ದ ಧೈರ್ಯವೂ ಉಡುಗಿತು. ಆದರೂ ತೀರಾ ತಡವಾಗಿಲ್ಲ. ಧೈರ್ಯವನ್ನು ಹೇಗೋ ತಂದುಕೊಂಡು ನಾನು ಒಳಗೆ ಬರಲೇ ಸರ್? ಬೆನ್ನು ಮಾಡಿ ನಿಂತ ಅಧ್ಯಾಪಕರು ತಿರುಗಿ ನೋಡಿದರು. ಇದೇನು, ಪ್ರೊಫೆಸರ್ ಎಂದರೆ ಹಿರಿಯ ಅಧ್ಯಾಪಕರು ಎಂದು ತಿಳಿದ ಉತ್ತರಾ ಅವರನ್ನು ನೋಡಿ ಅಚ್ಚರಿಗೊಂಡಳು. ಅವಳು ಜಾನಕಿಯನ್ನು ಅಧ್ಯಾಪಕರ ಹೆಸರಾಗಲಿ ವಯಸ್ಸಾಗಲಿ ಕೇಳಿರಲಿಲ್ಲ. ಅವನು ಸುಂದರ ತರುಣನಾಗಿದ್ದ. ಆರಡಿ ಎತ್ತರದ ಗುಂಗುರು ಕೂದಲಿನ ಶುಭ್ರವರ್ಣದ ಮನಸೆಳೆಯುವ ಮಾಧವನಾಗಿದ್ದ. ಏನು? ಎಂದು ಕಣ್ಸನ್ನೆಯಲ್ಲಿ ಕೇಳಿದ. ಸರ್, ನನ್ನನ್ನು ಕ್ಷಮಿಸಿ, ನಾನು ಎರಡು ನಿಮಿಷ ತಡ ಮಾಡಿ ಬಂದೆ. ಅವನು ಸುಂದರವಾಗಿ ನಕ್ಕ. ಇಲ್ಲ, ನೀವು ಎರಡು ನಿಮಿಷ ಬೇಗನೇ ಬಂದಿರಿ. ಒಳಗೆ ಬನ್ನಿ, ಸುಸ್ವಾಗತ. ಉಳಿದ ವಿದ್ಯಾರ್ಥಿಗಳು ಅವನೊಂದಿಗೆ ನಕ್ಕರು. ಅಪಮಾನಗೊಳ್ಳುವ ಸರದಿ ಉತ್ತರೆಯದಾಗಿತ್ತು. ಈ ಕ್ಲಾಸಿನಲ್ಲಿ ಅವಳು ಒಬ್ಬಳೇ ಹುಡುಗಿ. ತಲೆ ತಗ್ಗಿಸಿ ಮೊದಲ ಬೆಂಚಿನಲ್ಲಿ ಕುಳಿತಳು. ಡಯಾಸ್ ಮೇಲಿದ್ದ ತರುಣ ಪ್ರೊಫೆಸರ್ ಅಟೆಂಡೆನ್ಸ್ ತೆಗೆದುಕೊಳ್ಳಹತ್ತಿದ್ದ.
ಗಲಿಬಿಲಿಯಲ್ಲಿ ತನ್ನ ಹೆಸರು ಬಂದಾಗ ಎಸ್ ಎನ್ನುವುದು ಮರೆತಳು ಉತ್ತರ. ಆಗ ಆ ಚೆಲುವಿನ ತರುಣ, ಮಿಸ್ ರಾವ್, ಯಾವ ಸ್ವಪ್ನಲೋಕದಲ್ಲಿ ಇದ್ದೀರಿ? ಕಂಪ್ಯೂಟರ್ ಪ್ರಪಂಚದಲ್ಲಿ ಎಂದ ಒಬ್ಬ ತುಂಟ. ಇಲ್ಲ, ಪ್ರೇಮಲೋಕದಲ್ಲಿ ಎಂದ ಮತ್ತೊಬ್ಬ. ಅಪಮಾನದಿಂದ ತಲೆ ತಗ್ಗಿಸಿದಳು ಉತ್ತರ. ಬಾಗಿಲು ಶಬ್ದದಿಂದ ಇಡೀ ಕ್ಲಾಸಿನ ವಾತಾವರಣವೇ ಬದಲಿಯಾಯಿತು. ಅಬ್ಬರದ ಮಳೆಯಲ್ಲಿ ಬಂದ ಅಡ್ಡ ಬಿಸಿಲಿನಂತೆ ಅರ್ಧ ನರೆತ ಕೂದಲಿನ ಪ್ರೊಫೆಸರ್ ಒಳಗೆ ಬಂದರು. ಅವರನ್ನು ನೋಡಿ ಡಯಾಸ್ನಿಂದ ಕೆಳಗೆ ಇಳಿದು ಬಂದ ಈ ತರುಣ. ಆತನನ್ನು ನೋಡಿ, ಗೋಪಾಲ, thanks. ನಾನು ಬರುವುದರಲ್ಲಿ ನೀನು ಎಲ್ಲ ಕೆಲಸ ಮಾಡಿದ್ದೀಯಲ್ಲ. ನಾನೀಗ ನೇರವಾಗಿ ಕಂಪ್ಯೂಟರ್ ಪ್ರಪಂಚದ ಪರಿಚಯ ಮಾಡುತ್ತೇನೆ ಎನ್ನುತ್ತಾ ಕೈಯಲ್ಲಿ ಚಾಕ್ಪೀಸ್ ಹಿಡಿದು ಡಯಾಸ್ ಮೇಲೆ ನಡೆದರು. ಗೋಪಾಲ ನಗುತ್ತಾ ಬಂದು ಉತ್ತರೆಯ ಬೆಂಚಿನ ಮೇಲೆ ಕುಳಿತ. ಬೇರೆಲ್ಲೂ ಸ್ಥಳವಿಲ್ಲದಿದ್ದರಿಂದ ಆತನು ಅಲ್ಲಿ ಕುಳಿತಿದ್ದು. ಗೋಪಾಲನನ್ನು ನೋಡಿ ಪ್ರೊಫೆಸರ್ ಎಂದು ತಿಳಿದು ಮೋಸ ಹೋಗಿದ್ದಳು ಉತ್ತರ. ಕ್ಲಾಸ್ ಮುಗಿದ ಮೇಲೆ ಗ್ಯಾಲರಿ ಹಾಲ್ನಿಂದ ಎಲ್ಲರೂ ಹೋಗುವುದನ್ನೇ ಕಾಯುತ್ತಿದ್ದಳು ಉತ್ತರ. ಅವಳ ಹಿಂದೆ ಗೋಪಾಲ. ಮಿಸ್ ರಾವ್, ನನ್ನನ್ನು ಕ್ಷಮಿಸಿ, ನಾನು ಸುಮ್ಮನೆ ಜೋಕ್ ಮಾಡಿದೆ. ಇದೆಂಥ ಜೋಕ್? ನನ್ನನ್ನು ಯಾರೂ ಸರ್ ಎಂದು ಕರೆದಿರಲಿಲ್ಲ. ಅದಕ್ಕೆ ಬಹಳ ಸಂತೋಷವಾಯಿತು. ಆದ್ದರಿಂದ ನೀವು ಇನ್ನೊಂದು ಸಾರಿ ಸರ್ ಎನ್ನಲಿ ಎಂದು ಸುಮ್ಮನಿದ್ದೆ. ಎಲ್ಲರ ಎದುರಿಗೆ ತಮಾಷೆ ಮಾಡುವ ಅಧಿಕಾರ ನಿಮಗಿಲ್ಲ ಮಿಸ್ಟರ್, ಕೋಪದಿಂದ ನಾಗರಹಾವಿನಂತೆ ಬುಸುಗುಟ್ಟಿದಳು ಉತ್ತರ. ನನ್ನ ಹೆಸರು ಗೋಪಾಲರಾವ್. ನಾನು ಪಿ ಹೆಚ್ ಡಿ ಕೊನೆಯ ವರ್ಷದಲ್ಲಿ. ಗೋಪಾಲನ ಮಾತನ್ನು ಕಡಿದು, ನೀವು ಗೋಪಾಲನಿರಬಹುದು, ಗೋಪೀವಲ್ಲಭನಿರಬಹುದು, ನನಗೆ ದಾರಿ ಬಿಡಿ. ಉತ್ತರೆ ಕೋಪದಿಂದ ಹೊರಟು ಹೋದಳು. ಅವಳ ನೀಳವಾದ ಜಡೆ ಬಂದು ಗೋಪಾಲನಿಗೆ ಬಡಿದದ್ದು ಅವಳಿಗೆ ತಿಳಿಯಲಿಲ್ಲ. ಬಡಿಸಿಕೊಂಡ ಗೋಪಾಲ ನಸುನಗುತ್ತಾ ಅವಳನ್ನೇ ನೋಡಿದ. ಮನದಲ್ಲಿ ಜಡೆ ಹಿಡಿದು ಎಳೆಯಬೇಕೆಂಬ ತುಂಟ ಆಸೆಯನ್ನು ಅದುಮಿ ಹಿಡಿದ. ಹೇಗಿತ್ತೆ ಮೊದಲನೇ ಕ್ಲಾಸು? ಜಾನಕಿ ಊಟ ಮಾಡುವಾಗ ಕೇಳಿದಳು ಉತ್ತರೆಗೆ. ಕ್ಲಾಸೇನೋ ಚೆನ್ನಾಗಿತ್ತು. ಆದರೆ ಯಾರೋ ಗೋಪಾಲನಂತೆ. ಡಯಾಸ್ ಮೇಲೆ ನೋಡಿ ಸರ್ ಎಂದು ಮೋಸ ಹೋದೆ. ಓಹೋ, ಹಾಗಿದ್ದರೆ ಗೋಪಾಲರಾವ್ ಇರ್ಬೇಕು. ಜಾನಿ, ನಿನಗೆ ಅವನ ಪರಿಚಯ ಇದೆಯೇ? ಇರದೆ ಏನು? ಕಳೆದ ಮೂರು ವರ್ಷದಿಂದ ಇದೆ. ನಾವಿಬ್ಬರೂ ಫ್ರೆಂಚ್ ಡಿಪ್ಲೊಮಾ ಒಟ್ಟಿಗೆ ಮಾಡಿದೆವು. ಬಹಳ ಸುಂದರ, ಸಭ್ಯ. ಸಭ್ಯನೋ ಅಸಭ್ಯನೋ? ಏನು, ಗೋಪಾಲನಿಗೆ ಅಸಭ್ಯ ಎನ್ನುವುದೇ? ಎಂಥ ಅಚ್ಚರಿಯನ್ನು ಹೇಳುವಂತೆ ಕೇಳಿದಳು ಜಾನಕಿ. ಅಂಥದ್ದೇನು ವಿಶೇಷ ಈ ಗೋಪಕುಮಾರನದು?
ಗೋಪಕುಮಾರನಲ್ಲ, ಗೋಪಾಲ. ಅವನು ಅತೀ ಉತ್ತಮ ಹುಡುಗ. ನಮ್ಮ ಇಡೀ ಕ್ಯಾಂಪಸ್ಸಿನಲ್ಲಿ ಪರ್ಫೆಕ್ಟ್ ಜೆಂಟಲ್ ಮ್ಯಾನ್ ಅಂದರೆ ಅವನೊಬ್ಬನೇ. ಯಾಕೆ? ಏನಾದರೂ ಲಂಚ ನಿನಗೆ ಕೊಟ್ಟಿದ್ದಾನೆಯೇ? ಜಾನಿ, ಯಾಕೆ ಗೋಪಾಲನ ವಕಾಲತ್ತು ವಹಿಸುವೆ? ಉತ್ತರೆಯ ಉತ್ತರದಿಂದ ಜಾನಕಿ ಸುಮ್ಮನೆ ನಕ್ಕಳು. ಅನೇಕ ದಿನಗಳಿಂದ ಗೋಪಾಲ ಅವಳಿಗೆ ಜಾನಕಿ, ನಿನ್ನ ಗೆಳತಿಯ ಪರಿಚಯ ಮಾಡಿಸು ಎಂದಿದ್ದ. ಆಗ ಜಾನಕಿ ನನಗೋ ನೂರಾರು ಗೆಳತಿಯರು. ನೀವು ಯಾರ ಬಗ್ಗೆ ಹೇಳುತ್ತೀರಿ? ಕಳ್ಳ ನೀನು. ಯಾರ ಬಗ್ಗೆ ಕೇಳುತ್ತೀ ನನಗೇನೂ ಗೊತ್ತಿಲ್ಲವೇ? ನಿನ್ನ ಕಣ್ಣುಗಳು ಸದಾ ಉತ್ತರೆಯನ್ನು ನೋಡಿದ್ದು ನಾನು ಗಮನಿಸಿಲ್ಲವೇ? ಅವಳಿರುವ ಮೆಸ್ಗೆ ನೀನು ಬದಲಾಯಿಸಿದ್ದು ಈ ಜಾನಕಿಯ ಚುರುಕು ಕಣ್ಣುಗಳಿಗೆ ಕಾಣಿಸುವುದಿಲ್ಲವೇ? ಓಹೋ, ಗೋಪಾಲನ ಪರಿಚಯ ಈ ರೀತಿ ಉತ್ತರೆಗೆ ಆಯಿತೇ? ನಸುನಕ್ಕಳು ಜಾನಕಿ. ಒಂದು ವರ್ಷ ಕಳೆದರೂ ಸುಷ್ಮಾ ಯಾರ ಜೊತೆಗೆ ಬೆರೆಯಲೇ ಇಲ್ಲ. ಜೇಡ ತನ್ನ ಬಲೆಯಲ್ಲಿ ಹೇಗಿರುವುದೋ ಹಾಗೆ ಇದ್ದಳು. ಆದರೆ ಉತ್ತರೆಗೆ ಎಲ್ಲರ ಪರಿಚಯವಾಯಿತು. ಅಲ್ಲದೆ ರಿಸರ್ಚ್ ಎಂದರೆ ಎಂತಹ ತೊಂದರೆ, ಎಷ್ಟೊಂದು ಟೆನ್ಷನ್, ಎಷ್ಟು ಕಠಿಣ ಪರಿಶ್ರಮ ಎಂದೂ ತಿಳಿಯಿತು. ಆದ್ದರಿಂದಲೇ ಪಾರ್ವತಿ ಅಂದು ಸೋತು ಸುಣ್ಣವಾಗಿ ಬಂದಾಗ ಹೊಸ ಪರಿಚಯ ಮಾಡಿಕೊಂಡಿರಲಿಲ್ಲ. ಆದರೆ ದಿನ ಕಳೆದಂತೆ ಪೊರೆ ಕಳಚಿದಂತೆ ಎಲ್ಲ ಹುಡುಗಿಯರು ಮನೆಯವರಂತೆ ಒಂದೇ ಆದರೂ ಸುಷ್ಮಾ ಇದಕ್ಕೆ ಹೊರತಾಗಿದ್ದಳು. ಇತ್ತೀಚೆಗೆ ಗೋಪಾಲ ಹೆಚ್ಚಾಗಿ ಕ್ಲಾಸಿನ ಕ್ಯಾಂಪಸ್ನಲ್ಲಿ ಕಾಣುತ್ತಾನೆ. ಕೆಲಬಾರಿ ಸುಬ್ಬುವಿನ ಜೊತೆ, ಹಲವು ಬಾರಿ ಅರವಿಂದನ ಜೊತೆ. ಆದರೆ ಸಂಜೆ ಮಾತ್ರ ಜಾನಕಿಯ ಜೊತೆ. ಜಾನಕಿ ಅವನ ಪರಮ ಆಪ್ತ ಸ್ನೇಹಿತೆ. ಗೋಪಾಲನಿಗೆ ನ್ಯೂಮರಿಕಲ್ ಕ್ಲಾಸ್ ಬೇಕಾಗಿರಲಿಲ್ಲ. ಅವನು ಪ್ರಾಧ್ಯಾಪಕರ ಮೆಚ್ಚಿನ ವಿದ್ಯಾರ್ಥಿ. ಉತ್ತರಾಳನ್ನು ನೋಡಲು ಆಗೊಮ್ಮೆ ಈಗೊಮ್ಮೆ ಯಾರಿಗೂ ಅನುಮಾನ ಬರದಂತೆ ಕ್ಲಾಸಿಗೆ ಬರುವ. ಬಂದಾಗ ಹೊತ್ತಾಗಿ ಬರುವ. ಉತ್ತರಾ ಕುಳಿತಿರುವ ಬೆಂಚಿನ ಮೇಲೆ ಕೂಡುತ್ತಿದ್ದ. ಕ್ಲಾಸ್ ಒಳಗಿದ್ದ ಸುಬ್ಬು ಗಮನಿಸಿದ್ದ. ಕ್ಲಾಸ್ ಹೊರಗೆ ಇದ್ದ ಜಾನಕಿ ನೋಡಿದ್ದಳು. ಅಂದು ಪ್ರೊಫೆಸರ್ ಬರುವುದಿಲ್ಲ ಎಂದು ತಿಳಿದೊಡನೆ ಎಲ್ಲರೂ ಹಕ್ಕಿಯಂತೆ ಹಾರಿಹೋಗಿದ್ದರು. ಉತ್ತರಾ ಮೌನವಾಗಿ ಎದ್ದು ನಿಂತಳು. ಸುಬ್ಬು ಮೇಲಿನಿಂದ ಇಳಿದು ಬಂದ. ಲೆಕ್ಚರ್ ಹಾಲಿನಲ್ಲಿ ಈಗ ಅವರು ಮೂವರೇ. ಸುಬ್ಬುವಿಗೂ ಗೋಪಾಲನಿಗೂ ಸ್ನೇಹವಿತ್ತು. ಅವರಿಬ್ಬರೂ ಕನ್ನಡ ಸಂಘದ ಸದಸ್ಯರು. ಅಲ್ಲದೆ ಒಂದೇ ಭಾಷೆಯವರು. ಆಗ ಗೋಪಾಲ, ನಿಮಗೊಂದು ಪ್ರಾಬ್ಲಮ್ ಕೊಡುತ್ತೇನೆ, ಮಾಡುತ್ತೀರಾ? ಗೋಪಾಲ ಸುಬ್ಬುವನ್ನು ಉದ್ದೇಶಿಸಿ ಮಾತನಾಡಿದರೂ ಮನಸ್ಸು ಉತ್ತರಾಳ ಕಡೆಗೆ ಇದ್ದಿತು. ಪ್ರಾಬ್ಲಮ್ ಅಂದ ಕೂಡಲೇ ಉತ್ತರಾ ತಿರುಗಿ ನೋಡಿದಳು. ಗೋಪಾಲ ಅವರಿಬ್ಬರಿಗೂ ವಿವರವಾಗಿ ತಿಳಿಸಿದ. ಅಲ್ಲದೆ ಅಲ್ಲದೆ ಇದನ್ನು ಒಂದು ದಿನದಲ್ಲಿ ಮಾಡಲು ಸಾಧ್ಯ ಇಲ್ಲ. ಅಂಥ ಕಠಿಣವೇನೂ ಇಲ್ಲ ಎಂದಳು ಉತ್ತರಾ. ನೀವು ಮಾಡಿ ನೋಡೋಣ. ಮಾಡಿ ಗೆದ್ದರೆ ಏನು ಪಣ ಎಂದ ಸುಬ್ಬ. ಸೋತವರು ಗೆದ್ದವರನ್ನು ಊಟಕ್ಕೆ ಕರೆಯಬೇಕು ಎಂದ ಗೋಪಾಲ. ಛೆ, ಅದೆಲ್ಲ ಬೇಡ ಎಂದಳು ಉತ್ತರಾ.
ಛೆ, ಪಣದಲ್ಲಿ ಯಾರ್ಯಾರೋ ರಾಜ್ಯವನ್ನೇ ಇಟ್ಟರಂತೆ. ಊಟಕ್ಕೇನು? ಎಂದ ಗೋಪಾಲ. ಗೋಪಾಲನ ಈ ಸಂಚು ವ್ಯವಹಾರಿಯಾದ ಸುಬ್ಬಣ್ಣನಿಗೆ ತಿಳಿಯದೆ? ರಾಣಿ ಬಿದ್ದರೆ ನಾನು ಗೆಲ್ಲುವೆ, ರಾಜ ಬಿದ್ದರೆ ನೀನು ಸೋಲುವೆ. ಏನಾದರೂ ನೆಪ ಮಾಡಿ ಗೋಪಾಲ ಉತ್ತರಾಳ ಜೊತೆ ಊಟಕ್ಕೆ ಹೋಗುವ ಸನ್ನಾಹದಲ್ಲಿ ಇದ್ದಾನೆ. ತಾನೇಕೆ ಅಡ್ಡ ಬರಲಿ? ಮೆಲ್ಲನೆ ಸರಿದು ಹೋಗಬೇಕು. ಸಾರಿ ಗೋಪಾಲ್, ನನಗೆ ಅಸೈನ್ಮೆಂಟ್ ಇದೆ. ನಾನು ಒಂದು ದಿನದಲ್ಲಿಯೇ ಉತ್ತರ ಹೇಳುವೆ ಎಂದಳು ಉತ್ತರಾ. ಗೋಪಾಲ ನಕ್ಕ. ಹರಿಣಿ ಬಲೆಯಲ್ಲಿ ಬೀಳುತ್ತಲಿದೆ ಎಂದುಕೊಂಡ ಸುಬ್ಬು. ಸಾಯಂಕಾಲದವರೆಗೂ ಕುಳಿತು ಸಮಸ್ಯೆಯ ಉತ್ತರ ಬರೆದಳು ಉತ್ತರಾ. ಕೋಣೆಯ ಹೊರಗೆ ಬಂದಾಗ ಜಾನಕಿ ಟೆನ್ನಿಸ್ನ ತಯಾರಿ ನಡೆಸಿದ್ದಳು. ಜಾನಿ, ನಿನ್ನ ಆ ಗೋಪಾಲ ಸಿಕ್ಕರೆ ನಾನು ಈಗ ಕಂಪ್ಯೂಟರ್ ಸೆಂಟರಿಗೆ ಹೋಗಿರುತ್ತೇನೆ. ಅಲ್ಲಿ ಬರಲು ಹೇಳುತ್ತೀಯಾ? ಶೂ ಲೇಸ್ ಕಟ್ಟುತ್ತಲಿದ್ದ ಜಾನಕಿ ಈ ಮಾತನ್ನು ಕೇಳಿ ನಂಬದಂತೆ ಆಯಿತು. ತನ್ನ ಕೆಲಸ ಬಿಟ್ಟು. ಏನು, ಇಷ್ಟು ಬೇಗನೆ ಇಲ್ಲಿಯವರೆಗೆ ಬಂದಿತೆ? ಏನದು? ಏನಿಲ್ಲ. ಆದರೆ ಉತ್ತರಾ, ನೀನು ನನ್ನ ಗೋಪಾಲ ಎನ್ನುವ ಮಾತು ಹಿಂದೆ ತೆಗೆದುಕೊ. ಯಾಕೆ? ಯಾಕೆಂದರೆ ಈಗ ಅವನು ನಿನ್ನ ಗೋಪಾಲನಲ್ಲವೇ? ನಿನ್ನ ಜಾಣತನದ ಅರಿವು ಇರುವ ಆತ ನಿನ್ನನ್ನು ಸರಿಯಾದ ಸಮಸ್ಯೆ ಕೊಟ್ಟು ಹಳ್ಳಕ್ಕೆ ಬೀಳಿಸುತ್ತಿದ್ದಾನೆ. ಆದರೂ ಅವನು ಒಳ್ಳೆಯ ಹುಡುಗ. ನಗುತ್ತಾ ಜಾನಕಿ ಹೊರಟುಹೋದಳು. ಕಂಪ್ಯೂಟರ್ ಸೆಂಟರಿನಲ್ಲಿ ಉತ್ತರೆಗೆ ಮೊದಲು ಗೋಪಾಲ ಕಾಯುತ್ತಿದ್ದ. ಅವನು ಜಾನಕಿಯನ್ನು ಭೇಟಿಯಾಗಿರಲಿಲ್ಲ. ಆದರೆ ಉತ್ತರಾ ಈ ಪ್ರಶ್ನೆ ಸುಲಭವಾಗಿ ಬಗೆಹರಿಸಿ ಅಲ್ಲಿಗೆ ಬಂದೇ ಬರುತ್ತಾಳೆಂದು ಗೊತ್ತು. ಇದೇನು, ನೀವು ಇಷ್ಟು ಬೇಗ ಇಲ್ಲಿ? ಎಂದಳು ಉತ್ತರಾ. ನಾನಿರುವುದು ಪಕ್ಕದ ಡಿಪಾರ್ಟ್ಮೆಂಟ್ ಎನ್ನುತ್ತಾ ಸಿವಿಲ್ ಎಂಜಿನಿಯರಿಂಗ್ ಕಡೆಗೆ ತೋರಿಸಿದ. ಸಾಯಂಕಾಲದ ಸಮಯ. ಕಡಿಮೆ ಜನರಿದ್ದರು. ಬಿಸಿಲು ಇಳಿಮುಖವಾಗಿ ಬೆಳಕು ನೆಳಲಿನ ಬಲೆಯಲ್ಲಿ ನೆರಳೇ ಹೆಚ್ಚಾಗಿ ದಾರಿ ತಂಪಾಗಿತ್ತು. ಗುಲಗಂಜಿಯ ತರಹದ ಕೆಂಪು ಬೀಜಗಳು ದಾರಿಯನ್ನೇ ತುಂಬಿತ್ತು. ಇದೋ ನಿಮ್ಮ ಸಮಸ್ಯೆಗೆ ಉತ್ತರ. ಉತ್ತರೆಗೆ ಉತ್ತರ ಕಷ್ಟವೇ? ಏನಂದಿರಿ? ಏನೂ ಇಲ್ಲ. ನಿಮ್ಮ ಹೆಸರು ಎಷ್ಟು ವಿಚಿತ್ರವಾಗಿದೆಯಲ್ಲ ಎಂದೆ. ಅದರಲ್ಲಿ ಏನು ವಿಚಿತ್ರ? ಅಭಿಮನ್ಯುವಿನ ಹೆಂಡತಿ, ವಿರಾಟರಾಜನ ಮಗಳು ಉತ್ತರಾ. ನೀವು ಮಹಾಭಾರತ ಓದಿಲ್ಲವೇ? ಇರಲಿ, ನೀವು ಸೋತಿರಿ, ನಾನು ಹೊರಟೆ. ಸೋಲು ಒಪ್ಪಿಕೊಂಡೆ. ಇಲ್ಲಿಯವರೆಗೆ ಬಂದಿದ್ದೀರಿ. ಮಧ್ಯಾಹ್ನ ಊಟ ಬೇರೆ ಮಾಡಿಲ್ಲ. ಒಂದು ಕಪ್ ಕಾಫಿ ಬೇಡವೇ? ಅರೆ, ಇದೆಲ್ಲ ನಿಮಗೆ ಹೇಗೆ ಗೊತ್ತು? ಉತ್ತರಾ ನನ್ನ ಕಣ್ಣುಗಳು ಸದಾ ನಿನ್ನ ಹಿಂದೆಯೇ ಇದೆ. ನಿನ್ನ ಚಲನವಲನಗಳೆಲ್ಲ ಗೊತ್ತು. ಉತ್ತರಾ ಹಿಂದು ಮುಂದೆ ನೋಡಿದಳು. ಮನಸ್ಸು ಹೋಗಲೋ ಬೇಡವೋ ಎಂದು ತೂಗಾಡಿತು. ಕೊನೆಗೆ ಸರಿ, ಬರುತ್ತೇನೆ. ಆದರೆ ಡಚಿಂಗ್. ಛೆ, ಅದು ಸರಿಯಲ್ಲ. ನಾನು ನಿಮಗೆ ಒಂದು ಕಪ್ ಕಾಫಿ ಕೊಡಿಸಲಾರೆನೇ? ನೀವು ಕೊಡಿಸಬಹುದು. ಆದರೆ ನಾನು ಅಪರಿಚಿತರಿಂದ ತೆಗೆದುಕೊಳ್ಳುವುದಿಲ್ಲ.
ಅಂದರೆ ನಾನು ಅಪರಿಚಿತನೇ? ಹೌದು, ನಾವು ಒಬ್ಬರಿಗೊಬ್ಬರು ಅಪರಿಚಿತರಲ್ಲವೇ? ಛೇ, ಎಂಥ ಮಾತಿದು ಉತ್ತರಾ? ನಿನ್ನನ್ನು ಎಷ್ಟು ಬಲ್ಲೆ? ನಿನ್ನ ಸ್ವಭಾವ ತಿಳಿದೇ ಈ ನಾಟಕ ಆಡಲಿಲ್ಲವೇ? ನಿನ್ನನ್ನು ನೋಡಿದಾಗ ಜನ್ಮಜನ್ಮಾಂತರದ ಸಂಬಂಧ ಅನಿಸುವುದು. ಕಾಫಿಯ ಟೇಬಲ್ ಮೇಲೆ ಕುಳಿತು ಗೋಪಾಲ್, ಹಾಗಿದ್ದರೆ ನಾವು ಪರಿಚಿತರಾಗೋಣ. ನಾನು ಗೋಪಾಲರಾವ್. ಈಗ ಪಿ ಹೆಚ್ ಡಿ ಸಿವಿಲ್ ವಿಭಾಗದಲ್ಲಿ ಥೀಸಿಸ್ ಬರೆದು ಸಬ್ಮಿಟ್ ಮಾಡಿದ್ದೇನೆ. ಪ್ರಾಯಶಃ ಡಾಕ್ಟರೇಟ್ ಸಿಗುವುದು. ಮತ್ತೇನು? ನಾನು ದಿನ್ಶಾ ಕಂಪನಿಯಲ್ಲಿ ಕೆಲಸ ಮಾಡುವಾಗ ಕಂಪನಿ ನನಗೆ ಪಿ ಹೆಚ್ ಡಿ ಮಾಡಲು ಕಳಿಸಿದೆ. ಡಾಕ್ಟರೇಟ್ ನಂತರ ಮತ್ತೆ ಕೆಲಸಕ್ಕೆ ಹೋಗುವೆ. ಅಲ್ಲದೆ. ಅಲ್ಲದೆ ನಾನು ಕನ್ನಡ ಸ್ಮಾರ್ತ ಬ್ರಾಹ್ಮಣ, ವಯಸ್ಸು ಇಪ್ಪತ್ತೆಂಟು, ಕಾಶ್ಯಪ ಗೋತ್ರದ ಬ್ರಹ್ಮಚಾರಿ. ನಾನು ಇದನ್ನೆಲ್ಲ ಕೇಳಲಿಲ್ಲ ಎಂದಳು ಉತ್ತರಾ ಲಜ್ಜೆಯಿಂದ. ನನ್ನ ಪರಿಚಯವಾಯಿತಲ್ಲ, ನಿಮ್ಮದು? ನನ್ನದು ಯಾವುದು ಹೇಳಲಿ? ಸಿರಿವಂತರ ಮಗಳೆಂದು ಹೇಳಲೇ? ಛೇ, ಬೇಡ. ಅದನ್ನು ಬಿಚ್ಚಿಡಬೇಡ. ನನಗೆ ಇರುವ ಮಾನ ಕೇವಲ ನನಗಾಗಿ ಇರಬೇಕು. ಪಪ್ಪನ, ಅಜ್ಜನ ಹೆಸರಿನಿಂದ ಬೇಡ. ನನ್ನದು ವಿಶೇಷ ಯಾವುದೂ ಇಲ್ಲ. ನಾನು Uttara Rao, school of automation ವಿದ್ಯಾರ್ಥಿನಿ. ಕಂಪ್ಯೂಟರ್ನಲ್ಲಿ ಆಸಕ್ತಿ ಎನ್ನುತ್ತಾ ತನ್ನ ಪರ್ಸಿನಿಂದ ಹಣ ಎಣಿಸಿ ಟೇಬಲ್ ಮೇಲೆ ಇಟ್ಟು ಕಾಫಿ ಕಪ್ಪು ಕೈಗೆ ಎತ್ತಿಕೊಂಡಳು. ಇರಲಿ ಎಂದು ಗೋಪಾಲ ನಗೆಯನ್ನು ತಡೆದುಕೊಂಡು ಆ ಹಣ ಎತ್ತಿಕೊಂಡ. ಉತ್ತರಾ, ಗೋಪಾಲನ ಜೊತೆ ನಿನ್ನೆ ಡಿನ್ನರ್ ಆಗಲಿಲ್ಲವಂತೆ? ಇದನ್ನು ನಿನಗ್ಯಾರು ಹೇಳಿದರು? ನಿನಗಿಂತ ಮೊದಲು ಮೂರು ವರ್ಷ ನಾನಿಲ್ಲಿದ್ದೇನೆ. ನಿನ್ನ ಪಣದ ಪ್ರಕಾರ ನೀನು ಗೆದ್ದೆ ಅಂದರೆ ಅವನ ಡಿನ್ನರ್, ಅವನು ಸೋತರೆ ನಿನ್ನ ಡಿನ್ನರ್, ಒಟ್ಟಾರೆ ಇಬ್ಬರದೂ ಡಿನ್ನರಲ್ಲವೇ? ತನ್ನ ಮೂರ್ಖತನಕ್ಕೆ ಮೊದಲ ಬಾರಿಗೆ ಉತ್ತರಾ ನಾಚಿಕೊಂಡಳು. ಅವಳು ಬುದ್ಧಿವಂತಳು, ಆದರೆ ವ್ಯವಹಾರಹೀನಳು. ಜಾನಿ, ನಾನು ಅದನ್ನು ಮರೆತಿದ್ದೇನೆ. ನೀನು ಮರೆತಿರಬಹುದು ಉತ್ತರಾ, ಆದರೆ ಗೋಪಾಲ ಮರೆತಿಲ್ಲ. ಅವನೇ ನನ್ನ ಗುಪ್ತಚರ. ಅವನಿಂದಲೇ ಎಲ್ಲ ಸಮಾಚಾರ ತಿಳಿಯುತ್ತದೆ. ಜಾನಿ, ನಾನು ತಿಳಿದಂತೆ ಗೋಪಾಲ ಹಾಗೆ ಇಲ್ಲ. ಮತ್ತೆ ಹೇಗಿದ್ದಾನೆ? ಮೇಲೆ ಮೊದಲು ಅಸಭ್ಯ ಅಂತ ಕಾಣಿಸಿತು. ಈಗ ಹಾಗೆನಿಸುವುದಿಲ್ಲ. ಹೌದೇನು? ಗೆಳತಿಯ ಹೊಸ ಅಭಿಪ್ರಾಯಕ್ಕೆ ತಲೆದೂಗುತ್ತಾ ನಕ್ಕಳು ಜಾನಕಿ ಪರಾಂಜಪೆ. ಮೂರು ನಾಲ್ಕು ದಿನ ರಜೆ ಸಾಲಾಗಿ ಬಂದಿದೆ. ಉತ್ತರಾ ಹೈದರಾಬಾದಿಗೆ ಹೋಗುವ ವಿಚಾರ ಮಾಡಿದ್ದಾಳೆ. ಈ ವರ್ಷ ಮುಂಚಿನಂತೆ ಸುಬ್ಬು, ಅರವಿಂದರ ಜೊತೆ ಅವಳ ಕ್ಲಾಸ್ ಕಂಬೈನ್ ಆಗಿಲ್ಲ. ಅವರವರ ಐಚ್ಛಿಕ ವಿಷಯಗಳನ್ನು ತೆಗೆದುಕೊಂಡಿದ್ದಾರೆ. ಉತ್ತರಾ ಕ್ಲಾಸಿನಿಂದ ತನ್ನ ಕೋಣೆಗೆ ಬಂದಾಗ ಮಧ್ಯಾಹ್ನವಾಗಿತ್ತು. ಅಚ್ಚರಿ ಏನೆಂದರೆ ಸುಷ್ಮಾ ಇನ್ನೂ ಮಲಗಿಯೇ ಇದ್ದಳು. ಇದು ಅವಳ ದಿನಚರಿಯಲ್ಲ. ಅವಳೆಂದೂ ಈ ತರಹ ಮಲಗಿಲ್ಲ. ಬೆಳಗ್ಗೆ ಹೋಗುವಾಗ ಸುಷ್ಮಾ ಮಲಗಿದ್ದು ನೋಡಿದ್ದ ನೆನಪು. ಅಂದರೆ ಇನ್ನೂ ಎದ್ದಿಲ್ಲವೇ? ಯಾಕೆ ಸುಷ್ಮಾ, ನಿನಗೆ ಆರಾಮ ಇಲ್ಲವೇ? ಏಳು, ಡಾಕ್ಟರರ ಕಡೆಯಾದರೂ ಹೋಗಿ ಬರೋಣ ಎನ್ನುತ್ತಾ ಉತ್ತರಾ ಸುಷ್ಮಾನನ್ನು ಅಲುಗಾಡಿಸಿದಳು. ಅಷ್ಟೇ ಭಯದಿಂದ ಕಿರುಚಿದಳು. ಸುಷ್ಮಾಳ ದೇಹ ಕಟ್ಟಿಗೆಯಂತಾಗಿತ್ತು. ಹಿಮದ ಗಡ್ಡೆಯಂತೆ ತಣ್ಣಗಾಗಿತ್ತು. ಉತ್ತರೆಯ ಧ್ವನಿಯ ಕಂಪನದಿಂದ ಜಾನಕಿ ಓಡಿ ಬಂದಳು. ಉತ್ತರಾಗೆ ಮಾತನಾಡಲು ಬರಲೇ ಇಲ್ಲ. ಜಾನಕಿ ಸುಷ್ಮಾಳನ್ನು ಮುಟ್ಟಿ, ಅಯ್ಯೋ ಅನಾಹುತ! ಸುಷ್ಮಾ ಸತ್ತು ಹೋಗಿದ್ದಾಳೆ. ಜಾನಕಿ ದುಃಖದಿಂದ ಉತ್ತರೆಯನ್ನು ಎಳೆದುಕೊಂಡು ಹೊರಗೆ ಬಂದಳು. ಸಂಜೆಯವರೆಗೆ ಗದ್ದಲವೋ ಗದ್ದಲ. ಪೊಲೀಸರ ವಿಚಾರಣೆ. ಯಾರು ಕೊನೆಗೆ ನೋಡಿದ್ದು? ಯಾವಾಗ ನೋಡಿದ್ದು? ಅವಳ ಗೆಳತಿಯರು ಯಾರು? ತಮಗೆ ತಿಳಿದದ್ದನ್ನು ಉತ್ತರಾ, ಜಾನಕಿ ಹೇಳಿದರೆ ದಿಂಬಿನ ಕೆಳಗಿನ ಚೀಟಿ ಗುಟ್ಟನ್ನು ರಟ್ಟು ಮಾಡಿತು. ಒಡತಿಯ ಕೊನೆಯ ಮಾತನ್ನು ಹೇಳಿತು. ನನಗೆ ಜೀವನ ಬೇಸರವಾಗಿದೆ. ನಾನು ಸೈನೈಡ್ ತಿಂದು ಸಾಯುತ್ತಿದ್ದೇನೆ. ಇದಕ್ಕೆ ಯಾರೂ ಹೊಣೆಯಿಲ್ಲ. ಇದಕ್ಕೆ ಯಾರೂ ಜವಾಬ್ದಾರಿಯಿಲ್ಲ. ಎಲ್ಲಿಯೋ ಕೇಳಿದ ಗಜಲ್ನ ಸಾಲುಗಳು ಉತ್ತರೆಗೆ ನೆನಪಾದವು. ಹೂವು ಅರಳದು, ಹಕ್ಕಿ ಕೂಗದು, ಶಲಭ ಸಾರದು, ಬರದು ಈ ಗತಿ ಯಾರಿಗೆ? ಖಿನ್ನರಾಗಿ ಕುಳಿತ ಗೆಳತಿಯರನ್ನು ಹೊರಗೆ ಕರೆದುಕೊಂಡು ಹೋದ ಗೋಪಾಲ್. ಮೊದಲ ಬಾರಿಗೆ ಗೋಪಾಲನ ಎದುರಿಗೆ ಬಿಕ್ಕಿ ಬಿಕ್ಕಿ ಅತ್ತಳು ಉತ್ತರಾ. ಅಂದು ಅವನ ಸ್ನೇಹ, ಸನ್ನಿಧಿ ಬಹಳೇ ಮಹತ್ವದ್ದು ಅನಿಸಿತು. ಕೆಲವು ದಿನಗಳಿಂದ ಪ್ರೊಫೆಸರ್ ಕೇಶವನ್ ಅನ್ಯಮನಸ್ಕರಾಗಿದ್ದು ಸುಮಿತ್ರೆಗೆ ತಿಳಿದರೂ ಹಿರಿಯರನ್ನು ಹೇಗೆ ಕೇಳಬೇಕು ಎನ್ನುವ ಸಂಕೋಚದಿಂದ ಏನೂ ಕೇಳಲಿಲ್ಲ. ಶಾಂತ ಸ್ವಭಾವದವರಾದ ಕೇಶವನ್ ಒಂದು ದಿನ ಪ್ಯೂನ್ ಮೇಲೆ ಕೋಪಗೊಂಡರು. ಮರುದಿನ ಅವರ ಕೋಪ ಸುಮಿತ್ರೆಯ ಮೇಲೆ ತಿರುಗಿತು. ನಿನಗೆ ಯಾವ ಕೆಲಸ ಹೇಳಿದರೂ ಕೂಡಲೇ ಮಾಡಿಬಿಡುತ್ತೀ. ನಿನ್ನ ಸ್ವಂತ ಬುದ್ಧಿ ಉಪಯೋಗಿಸುವುದಿಲ್ಲ ಎಂದು ಹರಿಹಾಯ್ದರು. ಅಪಮಾನದಿಂದ ಅವಳ ಕಣ್ಣಲ್ಲಿ ನೀರು ಬಂದಿತು. ಅವಳು ಸದಾಕಾಲವೂ ಅವರಿಗಾಗಿ ರಸಾಯನಶಾಸ್ತ್ರಕ್ಕಾಗಿ ದುಡಿಯುತ್ತಿದ್ದಳು. ಉಳಿದವರೆಲ್ಲ ಅವಳಿಗೆ ನೀನು ರಸಾಯನಶಾಸ್ತ್ರಕ್ಕೆ ಮದುವೆ ಮಾಡಿಕೊಂಡಿದ್ದೀ, ಸುತ್ತಲೂ ಹುತ್ತ ಬೆಳೆದರೂ ತಿಳಿಯದ ವಾಲ್ಮೀಕಿಯಂತೆ ಇದ್ದೀ, ಪ್ರೊಫೆಸರ್ ಮಾತೆಂದರೆ ವೇದವಾಕ್ಯ, ರೋಬೋಟಿಕ್ಸ್ ತರಹ ಕೆಲಸ ಮಾಡ್ತೀ ಎಂದರೂ ಅವಳು ತನ್ನ ಕೆಲಸ ಬಿಡುತ್ತಿರಲಿಲ್ಲ. ಆದರೆ ತನ್ನ ಮೇಲೆ ಪ್ರೊಫೆಸರ್ ಎಂಥ ಅಪವಾದ ಹೊರಿಸಿದರು? ಸ್ವಂತ ಬುದ್ಧಿಯಿಲ್ಲದೇ? ಪೀಪೆಟ್ ಬದಿಗಿರಿಸಿ ಕಣ್ಣೀರು ಒರೆಸಿಕೊಂಡಳು ಸುಮಿತ್ರಾ. ಮನೆಯನ್ನೇ ನಂಬಿ ಕುಳಿತವರಿಗೆ ತಲೆಯ ಮೇಲೆ ಸೂರು ಬಿದ್ದಂತೆ ಅನುಭವ. ಸ್ವಲ್ಪ ಹೊತ್ತಿನಲ್ಲಿಯೇ ಅವಳಿಗೆ ಕೇಶವನ್ರಿಂದ ಕರೆ ಬಂದಿತು. ಗಾಬರಿಯಿಂದ ಸುಮಿತ್ರಾ ಇನ್ನೇನು ಹೊಸ ರಾಮಾಯಣ ಕಾದಿದೆಯೋ ಎನ್ನುವಂತೆ ಮೆಲ್ಲಗೆ ಹೆಜ್ಜೆ ಇರಿಸಿದಳು. ಒಳಗೆ ಯಾರೂ ಇಲ್ಲದ್ದು ನೋಡಿ ಇಳಿದನಿಯಿಂದ ಕೇಶವನ್ ಹೇಳಿದರು, ಸುಮಿತ್ರಾ, ಒಂದು ರಹಸ್ಯ. ನಾನು ಈ ಕೆಲಸದಿಂದ ರಾಜೀನಾಮೆಯನ್ನು ಕೊಡಬೇಕೆಂದಿದ್ದೇನೆ. ಈ ಮನಸ್ಥಿತಿಯಲ್ಲಿ ನಿನಗೆ ಆ ತರಹ ಮಾತನಾಡಿದ್ದಕ್ಕೆ ಬೇಜಾರಾಯಿತು. ಸುಮಿತ್ರಾಗೆ ಇನ್ನೂ ದುಃಖವಾಯಿತು. ಕೇಶವನ್ ಕೇವಲ ಗೈಡ್ ಆಗಿರಲಿಲ್ಲ, ಅವಳಿಗೆ ದಿಕ್ಸೂಚಿ ಆಗಿದ್ದರು. ಅವರು ಹೊರಟು ಹೋದರೆ ಅವಳ ಪಾಡೇನು? ಇಲ್ಲಿಂದ ಅವರೆಲ್ಲಿ ಹೋಗುವರು? ಸುಮಿತ್ರಾಳ ಕಣ್ಣಿನಿಂದ ನೀರು ಅಪ್ರಯತ್ನವಾಗಿ ಕೆಳಗೆ ಇಳಿದವು. ಕೇಶವನ್ ಅದನ್ನು ಗಮನಿಸಿ, ಸುಮಿತ್ರಾ, ಅಳಬೇಡ. ನಾನು ಬೆಂಗಳೂರಿನ ಟಾಟಾ ವಿಜ್ಞಾನ ಮಂದಿರಕ್ಕೆ ಪ್ರೊಫೆಸರ್ ಹುದ್ದೆಗೆ ಹೋಗುತ್ತಲಿದ್ದೇನೆ.
ಏಕೆಂದರೆ ಇಲ್ಲಿ ಪ್ರಾಂಶುಪಾಲರಾದ ವೇಲಾಯುಧನ್ ನನ್ನ ಬಾಸ್ ಆಗಿ ಬರುತ್ತಾನಂತೆ. ವೇಲಾಯುಧನ್ ನನ್ನ ಮೊದಲ ಶಿಷ್ಯ. ಈಗ ಕೊಯಮತ್ತೂರಿನಲ್ಲಿ ಇದ್ದಾನೆ. ಬಹಳ ಬದಲಿಯಾಗಿದ್ದಾನೆ. ಮಂತ್ರಿಯ ಮಗಳನ್ನು ಮದುವೆಯಾಗಿದ್ದಾನೆ. ರಾಜಕೀಯಕ್ಕೆ ಇಳಿದಿದ್ದಾನೆ. ಇವನ ಕೆಳಗೆ ನಾನು ಕೆಲಸ ಮಾಡಲಾರೆ. ಸರ್, ನೀವು ನಿಮ್ಮ ಮೇಲಧಿಕಾರಿಗೆ ತಿಳಿಸಿದರೆ. ಅಯ್ಯೋ, ಅವರೇ ವೇಲುವನ್ನು ಇಲ್ಲಿಗೆ ಪೋಸ್ಟ್ ಮಾಡಿದವರು. ನಿನಗೆ ಅವೆಲ್ಲ ಅರ್ಥವಾಗುವುದಿಲ್ಲ. ನೋಡು, ಮುಖ್ಯ ವಿಚಾರ. ನಾನು ಇನ್ಸ್ಟಿಟ್ಯೂಟ್ಗೆ ನನ್ನ ವಿದ್ಯಾರ್ಥಿನಿಯೊಂದಿಗೆ ಬರುತ್ತೇನೆಂದು ಹೇಳಿದೆ. ಅದಕ್ಕೆ ಅವರು ಒಪ್ಪಿದ್ದಾರೆ. ನೀನು ಬರುತ್ತೀಯಾ? ನಿನಗೆ ಆಗುವುದಿಲ್ಲ ಎಂದರೆ ಬೇರೆಯವರನ್ನು ಕರೆದುಕೊಂಡು ಹೋಗುತ್ತೇನೆ. ಸರ್, ಮನೆಯಲ್ಲಿ ಒಂದು ಮಾತು ಕೇಳಿ ಹೇಳಲೇ? ಸುಮಿತ್ರಾ ಯಾವಾಗಲೂ ಮನೆಯವರ ಅಭಿಪ್ರಾಯಕ್ಕೆ ತಲೆಬಾಗುತ್ತಿದ್ದಳು. ಅದಕ್ಕೇನು, ನಾಳೆ ಹೇಳು. ಹಕ್ಕಿಯಂತೆ ಮನಸ್ಸು ಹಾರಿತು. ಯಾವ ಸಂಸ್ಥೆಯಲ್ಲಿ ಅವಳಿಗೆ ಸ್ಥಳ ದೊರೆತಿರಲಿಲ್ಲವೋ ಅಲ್ಲಿ ಹೋಗುವ ಅವಕಾಶ. ತಂದೆ ಒಪ್ಪುತ್ತಾರೆ ಗೊತ್ತು. ಆದರೂ ಒಂದು ಮಾತು ಹೇಳುವುದು ಕರ್ತವ್ಯವಲ್ಲವೇ? ದೈವ ಅನ್ನಿರಿ, ಬೇಕಾದರೆ ಅದೃಷ್ಟ ಅನ್ನಿರಿ. ಸುಮಿತ್ರಾಳ ಸೀಟ್ ವೇಲಾಯುಧನ್ನ ಪೋಸ್ಟ್ ಜೊತೆಗೆ ಬಂದಿತು. ಈ ತರಹ ಸುಮಿತ್ರೆ ಒಂದು ಟರ್ಮಿನ ನಂತರ ತನ್ನ ಗೈಡ್ ಜೊತೆ ಬಂದಳು. ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಮನಸ್ಸಿಗಿಂದು ಮನನ ಮಾಡಬೇಕಿದೆ ಆಡುವವರ ಮಾತಿಗೆ ಮೌನವಾಗಿರು ಎಂದು. ಕಿವಿಗೊಂದು ಕಿವಿಮಾತು ಹೇಳಬೇಕಿದೆ ಬೇಡದ ವಿಷಯಕ್ಕೆ ಕಿವುಡಾಗು ಎಂದು. ಮಾತಿಗೊಂದು ಮೌನ ಕಲಿಸಬೇಕಿದೆ ಬೇಡದ ವಿಷಯಕ್ಕೆ ಮೂಗನಾಗು ಎಂದು. ಧನ್ಯವಾದಗಳು. ರಾಧೇ ಕೃಷ್ಣ.